ಎಲ್ರಿಗೂ ನಮಸ್ಕಾರ. ಭಾರತ ಪಾಕ್ ಗಡಿಭಾಗಗಳಲ್ಲಿ ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಬಂದಿತ್ತು. ಪಾಕಿಸ್ತಾನದಲ್ಲಿರೋ ಉಗ್ರರು ಭಾರತದೊಳಗೆ ನುಸುಳಲು ಪ್ರಯತ್ನ ಪಡುತ್ತಾರೆ. ಅದೇ ರೀತಿ ಪಾಕ್ ಸೈನಿಕರು ಕೂಡ ಅವರಿಗೆ ಸಹಾಯ ಮಾಡುತ್ತಾರೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಆ ಭಾಗಕ್ಕೆ ಒಂದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಭಾರತ ಕೊಡ್ತಾ ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದ ನಡೆದುಕೊಳ್ಳುವಂತಹ ರೀತಿ ನೋಡಿದಾಗ ಈ ಬಾಂಗ್ಲಾ ಗಡಿಭಾಗಗಳಲ್ಲೂ ಭಾರತ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಹೆಚ್ಚಿನ ಪ್ರಮಾಣದ ಸೈನಿಕರನ್ನು ನಿಯೋಜಿಸುತ್ತಿದೆ. ಈ ಪಾಕ್ ಗಡಿಭಾಗಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಬಂದಿದ್ರು, ಅದೇ ರೀತಿ ಬಾಂಗ್ಲಾ ಗಡಿಭಾಗದಲ್ಲಿ ಕೂಡ ಭಾರತವನ್ನು ರಕ್ಷಿಸಲು ಸೈನಿಕರು ಸಜ್ಜಾಗಿದ್ದಾರೆ. ಅದಕ್ಕೆ ಕಾರಣವೂ ಕೂಡ ಇದೆ. ಈ ಸಿಲಿಗುರಿ ಕಾರಿಡಾರ್ ಏನಿದೆ ಅದನ್ನು ನಾವು ಚಿಕನ್ ನೆಕ್ ಅಂತ ಕರಿತೀವಿ. ಅದನ್ನು ರಕ್ಷಿಸಲು ಭಾರತ 3 ಮಿಲಿಟರಿ ಗ್ಯಾರಿಸನ್ ನಿಯೋಜಿಸಿದೆ. ಈ ಗ್ಯಾರಿಸನ್ ಅಂದರೆ ಸೈನಿಕರನ್ನು ನಿಯೋಜಿಸುವುದೆಂಬುದರ್ಥ. ಇದೊಂದು ಭಾರತದ ಪಾಲಿನ ಅತಿ ಮುಖ್ಯವಾದ ಪ್ರದೇಶ. ಈ ಪ್ರದೇಶದ ಮೇಲೆ ಹಲವು ರಾಷ್ಟ್ರಗಳ ಕಣ್ಣು ಬಿದ್ದಿದೆ. ಬಾಂಗ್ಲಾದೇಶ, ಪಾಕಿಸ್ತಾನ, ಟರ್ಕಿ. ಭಾರತ ಹಾಗೂ ಬಾಂಗ್ಲಾದೇಶದ ಗಡಿ ಪ್ರದೇಶಗಳಾದ ಬಾಮುನಿ, ಕಿಶನ್ಗಂಜ್, ಚೋಪ್ರಾದಲ್ಲಿ ಈ ಸೈನಿಕರನ್ನು ನಿಯೋಜಿಸಲು ಭಾರತ ಮುಂದಾಗಿದ್ದಾರೆ. ಇದು ಒಂಥರ ಕಿರಿದಾದ ಪ್ರದೇಶ. ಈ ಪ್ರದೇಶದ ಮುಖಾಂತರನೇ ಈಶಾನ್ಯ ಪ್ರದೇಶಕ್ಕೆ ಪ್ರವೇಶಿಸಬೇಕಾಗುತ್ತೆ. ಅಕಸ್ಮಾತ್ ಈ ಚಿಕನ್ ನೆಕ್ಕನ್ನು ವಿಭಾಗ ಮಾಡಿದರೆ ಭಾರತ ಈ ಈಶಾನ್ಯ ಭಾಗಕ್ಕೆ ತಲುಪಲು ಅಸಾಧ್ಯ. ಹೀಗಾಗಿ ಕೆಲವು ಶತ್ರು ರಾಷ್ಟ್ರಗಳು ಅದನ್ನು ಪ್ರಯತ್ನ ಪಡುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾ ಅಧ್ಯಕ್ಷ ಮೊಹಮ್ಮದ್ ಯೂನುಸ್ ಹೇಳ್ತಾರೆ, ಬಾಂಗ್ಲಾದೇಶವೇ ನಿಜವಾದ ಸಮುದ್ರ ರಕ್ಷಕ ಅಂತ ಹೇಳುತ್ತಾರೆ. ಇನ್ನು ಬಾಂಗ್ಲಾದೇಶ ಹಾಗೂ ಟರ್ಕಿ ಒಂದು ಕಾರ್ಯಕ್ರಮದಲ್ಲಿ ಗ್ರೇಟರ್ ಬಾಂಗ್ಲಾದ ಮ್ಯಾಪ್ ಅನ್ನು ಬಿಡುಗಡೆಗೊಳಿಸುತ್ತಾರೆ. ಅದರಲ್ಲಿ ಭಾರತದ ಈಶಾನ್ಯ ಭಾಗವನ್ನು ಸೇರಿಸುತ್ತಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಪಾಕ್ ಮಿಲಿಟರಿ ಮುಖ್ಯಸ್ಥನಿಗೆ ಭಾರತದ ಈಶಾನ್ಯ ಪ್ರದೇಶವನ್ನು ಸೇರಿಸಿ ಆ ಗ್ರೇಟರ್ ಬಾಂಗ್ಲಾದೇಶ ಎಂಬ ಮ್ಯಾಪ್ ಅನ್ನು ಆ ಮುಖ್ಯಸ್ಥನಿಗೆ ನೀಡಿದ್ರು. ಇದನ್ನೆಲ್ಲ ಗಮನಿಸುವಾಗ ಒಂದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಭಾರತದ ಆ ಪ್ರದೇಶದ ಮೇಲೆ ಕಣ್ಣು ಬಿದ್ದಿದೆ ಅಂತ. ಈ ಪ್ರದೇಶವನ್ನು ಒಂದು ಕೇರ್ಲೆಸ್ ಮಾಡುವ ರೀತಿ ಕೂಡ ಇಲ್ಲ. ಯಾಕೆಂದರೆ ಬಾಂಗ್ಲಾ, ಟರ್ಕಿ ಹಾಗೆ ಪಾಕಿಸ್ತಾನ ಈ ಮೂರು ರಾಷ್ಟ್ರಗಳು ಜೊತೆಗೂಡಿದೆ ಅಂತ ಕಾಣಿಸುತ್ತೆ. ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನ ಭಾರತದ ನೆರೆಹೊರೆ ರಾಷ್ಟ್ರಗಳು. ಆದರೆ ಟರ್ಕಿ ಯಾಕೆ ಭಾರತದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸುತ್ತೆ? ಈ ಟರ್ಕಿ ಪಾಕಿಸ್ತಾನದ ಹೇಳಿದಾಗೆ ಕೇಳುತ್ತೆ. ಭಾರತದ ಆಂತರಿಕ ವಿಚಾರವಾದ ಜಮ್ಮು ಕಾಶ್ಮೀರದ ಬಗ್ಗೆನೂ ವಿಶ್ವಸಂಸ್ಥೆಯಲ್ಲಿ ಒಂದು ವಿವಾದಾತ್ಮಕ ಹೇಳಿಕೆಗಳನ್ನು ಕೂಡ ಕೊಡ್ತಾ ಬಂದಿದ್ರು. ಭಾರತ ಟರ್ಕಿಗೆ ಹಲವು ಬಾರಿ ಎಚ್ಚರಿಕೆ ಕೂಡ ಕೊಟ್ಟಿದ್ರು, ನಮ್ಮ ಆಂತರಿಕ ವಿಚಾರದಲ್ಲಿ ತಲೆ ಹಾಕಬೇಡಿ. ಅವರಿಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಭಾರತ ಏನು ಮಾಡಿತಂದರೆ ಟರ್ಕಿಯ ಶತ್ರು ರಾಷ್ಟ್ರವಾದ ಗ್ರೀಸ್ ಹಾಗೂ ಸೈಪ್ರಸ್ಗೆ ಭಾರತ ಸಪೋರ್ಟ್ ಮಾಡ್ತಾ ಬಂತು. ಅವರಿಗೆ ವೆಪನ್ಗಳನ್ನು ಕೊಡಲು ಮುಂದಾಯಿತು. ಇದು ಟರ್ಕಿಗೆ ನೋಡಲಾಗಲಿಲ್ಲ. ಹೀಗಾಗಿ ಟರ್ಕಿ ಬಾಂಗ್ಲಾದೇಶ ಜೊತೆಗೂಡಿ ಭಾರತದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸ್ತಾ ಬರ್ತಿದ್ದಾರೆ. ಇನ್ನು ಶತ್ರು ರಾಷ್ಟ್ರವಾದ ಪಾಕಿಸ್ತಾನಕ್ಕೂ ಸಪೋರ್ಟ್ ಮಾಡ್ತಾ ಬಂದಿದ್ರು. ಆಪರೇಷನ್ ಸಿಂಧೂರ ಸಮಯದಲ್ಲಿ ಅವರಿಗೆ ಟರ್ಕಿಯ ಡ್ರೋನ್ಗಳನ್ನು ಕೂಡ ಕೊಟ್ಟಿದ್ದರು. ಇನ್ನು ಬಾಂಗ್ಲಾ ಹಾಗೂ ಟರ್ಕಿ ಜೊತೆ ಪಾಕಿಸ್ತಾನವು ಸೇರಿದೆ. ಭಾರತ ಎಲ್ಲ ವಿಚಾರದಲ್ಲೂ ಮೊದಲೇ ಅಂದಾಜಿಸಿದೆ. ನಮ್ಮ ಮಾತೃಭೂಮಿಯನ್ನು ರಕ್ಷಿಸಲು ಭಾರತ ಸನ್ನದ್ಧವಾಗಿದೆ.